So hi everyone, I know ಯಾರೂ ಬೈಕೊಂಬೇಡಿ, on and off on and off ನಾನು ಯೂಟ್ಯೂಬ್ ಮಾಡ್ತಿದ್ದೀನಿ ಅಂತ, because of the small baby. No, I have like up and down ಆಗ್ತಿರುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ ಅಷ್ಟೇ. ನಾನು ನನ್ನ ಮಗಳಿಗೆ ಅಕ್ಷರ ಅಭ್ಯಾಸ ಮಾಡಿಸಿಲ್ಲ. ಸೊ ಅದಕ್ಕೋಸ್ಕರ ನಾವು ಶೃಂಗೇರಿ ಮತ್ತು ಹೊರನಾಡಿಗೆ ಹೋಗೋಣ ಅಂತ ಥಿಂಕ್ ಮಾಡಿದ್ದೀವಿ, ಅಂದರೆ ನನ್ನ ಫ್ಯಾಮಿಲಿ. ಐಸಿರಿ, ಕೀಪ್ ಕ್ವೈಟ್. ಸೊ ಐಸಿರಿಗೆ ಅಕ್ಷರಾಭ್ಯಾಸ ಮಾಡ್ಸೋಣ ಅಂತ. She is already four and half years ನಾವು. ಇನ್ನೇನು ಜುಲೈ ಬಂದರೆ, ಇವಾಗ ನಾಲ್ಕೂವರೆನೇ, ಜುಲೈ ಬಂದರೆ ಫೈವ್ ಆಗುತ್ತೆ. ಸೊ ಯಾರೇ ಆದ್ರೂ ಪ್ಲೇ ಹೋಮ್ ಅಥವಾ ನರ್ಸರಿಗೆ ಹಾಕೋಕ್ಕಿಂತ ಮುಂಚೆ ಅಕ್ಷರಾಭ್ಯಾಸ ಮಾಡಿಸ್ತಾರೆ. ಬಟ್ ನಾನು ಮಾಡಿಸಿಲ್ಲ ಐಸಿರಿಗೆ. ಯಾಕೆ ಅಂತ ಹೇಳಿದ್ರೆ, as per you know, Aisiri don't have father. ಅವಳು ನೈನ್ ಮಂತ್ಸ್ ಇದ್ದಾಗಿಂದನೂ ಐಸಿರಿಗೆ ತಂದೆ ಇಲ್ಲ ಅಂತ. ಸೊ ಇವಾಗ ನಮ್ಮ ಅಪ್ಪ ಅಮ್ಮಂಗೂ ತುಂಬ ಹುಷಾರಿರಲಿಲ್ಲ, ಆನ್ ಆ್ಯಂಡ್ ಆಫ್ ಆಗ್ತಾಯಿತ್ತು. ಅದಕ್ಕೋಸ್ಕರ ನಾನು ಮತ್ತು ಅಪ್ಪ ಅಮ್ಮ ಸಡನ್ ಪ್ಲಾನ್ ಆಗಿ ಅಕ್ಷರಾಭ್ಯಾಸ ಮಾಡಿಸೋದಕ್ಕೆ ಅಂತ ಹೊರಟಿದ್ದೀವಿ. ಯಾಕಂದರೆ ನನ್ನ ತಂದೆ ತಾಯಿನೇ ಅವಳು ಅಪ್ಪ ಅಮ್ಮ ಅಂತ ಕರೆಯೋದು. So they are the main thing. ಅವರೇ ಅಕ್ಷರಾಭ್ಯಾಸ ಮಾಡಿಸಿದ್ರೆ ಅವಳಿಗೆ ಇನ್ನೇನು ಜಾಸ್ತಿ ಬ್ಲೆಸ್ಸಿಂಗ್ಸು ಬೇಡ ಅಂತ ಅನಿಸುತ್ತೆ. ಹಾಗೆಯೇ ನಾನು ಹೊರನಾಡು ಅನ್ನಪೂರ್ಣೇಶ್ವರಿ, ನಮ್ಮ ಮಮ್ಮಿ ಹೇಳ್ತಿರ್ತಾರೆ ಅವ್ರು ಒಂದು ಪ್ರಸಾದ ನೀನು ಅಂತ. ಸೊ ಅದಕ್ಕೋಸ್ಕರ ತುಂಬ ದಿನ ಆಗಿತ್ತು ಹೊರನಾಡ್ಗೆ ಹೋಗಿ. ಇವಾಗ ಬನ್ನಿ ನನ್ನ ಜೊತೆ ನೀವು ಹೊರನಾಡು ನೋಡ್ಕೊಂಡು ಬನ್ನಿ. ಆ್ಯಂಡ್ I know ಏನದು ಆಫ್ ಆನ್ ಆ್ಯಂಡ್ ಆಫ್ ಆಗ್ತಾ ಇದೆ, ಬೈಕೊಂಡ್ಬೇಡಿ ಅಂತ. ಹಾಗೆಯೇ part two, Horanadu is part one, var Sringeri is part two. So skip ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ಕಾನ್ಸಂಟ್ರೇಷನ್ ಆಗಿ ನೋಡಿ. ನಿಮಗೂ I am a nature person. It's been long days ನಾನು ಹೊರಗಡೆ ಹೋಗ್ದಲೆ, ಆ್ಯಸ್ ಚೀಕು ಎಕ್ಸ್ಪೈರ್ಡ್. ಸೊ ನಾನು ಹೋಗಿಲ್ಲ. You guys no, ನನ್ನ ಫೇಸ್ ನೋಡ್ತಾ ಇದ್ರೇ ಅರ್ಥ ಆಗುತ್ತೆ I was not well inside. I am not well because I am a mother of two ಅಂತಲೇ ಹೇಳ್ಕೊತಿದ್ದೆ. One is my pet Cheeku, that is Persian cat, one is Aisiri. But ತುಂಬ ಬೇಜಾರಾಗುತ್ತೆ ಇದೆಲ್ಲ ನೆನೆಸ್ಕೊಂಡ್ರೆ. ಇವಾಗ ಯಾರನ್ನೂ ಸ್ಯಾಡ್ ಆಗೋದು ಬೇಡ, ಬನ್ನಿ ಹೊರನಾಡಿಗೆ ಹೋಗ್ಬಿಟ್ಟು ಬರೋಣ. ಎಲ್ಲಿ ಹೋಗ್ತಿರೋದು ನಾವು?
ಶಾಪಿಂಗ್ಗೆ.
ನಿನಗೆ ಯಾವಾಗಲೂ ಶಾಪಿಂಗ್ ಏನಾ ಅಂತ. ಆ? ಎಲ್ಲಿ ಹೋಗ್ತಿರೋದು? ಟೆಂಪಲ್ಗೆ.
ತಪ್ಪಕ್ಕೆ.
ಯಾವ ಟೆಂಪಲ್ಲು?
ತಮ್ಮಿಕ್ಕೆ.
ಶಾಮಿಗೆ ಹೋಗ್ತಿರೋದಾ?
ಶಾಪಿಂಗ್ಗೆ.
ಅಯ್ಯೋ, ಬನ್ರಿ ಮುಚ್ಕೊಂಡು. ಎಲ್ಲಿದ್ದೀವೋ ಗೊತ್ತಿಲ್ಲ ನಾವು. It's four thirty A M. ನಾವು ಕಾರಲ್ಲಿ ಹೋಗ್ತಿಲ್ಲ ಚಿನ್ನಿ, ನಾವು ಕಾರಲ್ಲಿ ಹೋಗ್ತಿಲ್ಲ, ಬೇರೆ ಕಾರಲ್ಲಿ ಹೋಗೋಣ. ಪ್ಲೀಸ್ ಅಮ್ಮ, ಕಾರಲ್ಲಿ ಬೇಡ. ಮಮ್ಮಿಗೆ ಸುಸ್ತಾಗುತ್ತಲ್ಲ ಡ್ರೈವ್ ಮಾಡಿದ್ರೆ. So who wants to see four thirty A M ಯಾವ ಥರ ಇರುತ್ತೆ ಅಂತ?
ಅಯ್ಯೋ.
Good morning.
ನಿಂಗೇನೋ ಸರ್ಪ್ರೈಸ್ ಇದೆ, ಏನೋ ಸರ್ಪ್ರೈಸ್ ಇದೆ, ಏನೋ ಸರ್ಪ್ರೈಸ್ ಇದೆ ಇದ್ರಲ್ಲ. ಸರ್ಪ್ರೈಸ್ ಇದೆ, ಏನೋ ಕೊಡ್ತೀನಿ, ಏನೋ ತಂದಿದ್ದೀನಿ ನಾನು. ಇದು.
ಚೆನ್ನಾಗೈತಲ್ಲ ಕಲರು? ಯಾವ ಕಲರ್ ಹೇಳಿದ್ದು?
ಪಿಂಕ್ ಕಲರ್ ಎಲ್ಲ, ಪರ್ಪಲ್ ಕಲರ್. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹ್ಮ್ ಎಲೆ ನೋಡು, ಎಷ್ಟು ಚೆನ್ನಾಗಿದೆ ಅಲ್ಲ?
ಹ್ಮ್.
ಇತ್ತ ಒಂದು ಕುತ್ಕೋಬೋದಾಯ್ತೇನಪ್ಪ.
ನಿಂಗೆ ಓ ನನ್ನ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಕೆಲವೊಂದ್ಸಲಿ ದೇವಸ್ಥಾನಗಳಿಗೆ ಹೋಗಿ ಬಂದರೆ ತುಂಬಾ ಪಾಸಿಟಿವ್ ವೈಬ್ ಬರುತ್ತೆ. ಆ್ಯಸ್ ಅ ಮ್ಯಾನಿಫೆಸ್ಟರ್ ನಾನು ತುಂಬ ದಿನ ಆಗಿತ್ತು ಫೋರ್ ತರ್ಟಿಗೆ ಎದ್ದು. ಯೂಶ್ವಲಿ ಸಿಕ್ಸ್ ಫಿಫ್ಟೀನ್ ನಾನು ಎದೊಳ್ತೀನಿ, ಬಟ್ ಫೋರ್ ತರ್ಟಿ ಮ್ಯಾನಿಫೆಸ್ಟ್ ಮಾಡ್ಬೇಕಾದ್ರೆ ಮಾತ್ರ ನಾನು ಎದೊಳ್ತಿದ್ದೆ. ಈ ಟೈಮಲ್ಲಿ ಟ್ರಾವೆಲ್ ಮಾಡ್ತಿರೋದು ನನಗೆ ತುಂಬ ಗ್ರೇಟ್ಫುಲ್ನೆಸ್ ಇದೆ. Say hi. I love you. Want this vacation? ಏನೇ ಕೊರಗ್ತಿದ್ಯಲ್ಲ, ಏನ್ ಹೇಳು?
ಏನೇನು ಹೇಳ್ತಾ ಇದ್ದಲ್ಲಿ?
ಹ್ಮ್.
ಮಗು.
ಇದೆ ಹುಷಾರು ಅಂತ.
ನೀನ್ ದೊಡ್ಡವಳು, ನಾನು ನಿನ್ ಮಗಳು, ನನ್ ಮಗಳು.
ಚೆನ್ನಾಗಿಲ್ಲ ಅಲ್ಲ?
ಎಷ್ಟ್ ಚೆನ್ನಾಗಿದೆ.
ಏನದು ಏನದು ಫ್ಲವರ್? ಯಾವ ಕಡೆ ಇದೆ ಫ್ಲವರ್ ಅದು?
ಮಮ್ಮಿ, ನಾವೆಲ್ಲಿ ಬಂದಿದ್ದೀವಿ?
ಎಲ್ಲಿ ಬಂದಿದ್ದೀವಿ ಚಿನ್ನಿ ನಾವು? ಇಲ್ಲಿ ಇದು ಮೂಡಿಗೆರೆ. ಯಾರ ಮನೆಗೆ ಬಂದಿದ್ದೀವಿ? ಅಮ್ಮ ಮನೆ ನೆಂಟರು.
ನಮ್ ಡ್ಯಾಡಿ ಬೆಸ್ಟ್ ಫ್ರೆಂಡ್ ಅಂತೆ, ನಮ್ಮ ಮಮ್ಮಿ.
ಡ್ಯಾಡಿ ಫ್ರೆಂಡ್ಸ್ ಅಂದಲ್ಲ, ನಿಮ್ಮ ಮಮ್ಮಿ ಅತ್ತೆಯ ಮಗಳು ಮನೆಗೆ ಬಂದಿದ್ದೀವಿ.
ಸೊ ಮನೆ ಕಟ್ತಾ ಇದ್ದಾರೆ, ಆದ್ರೂ ಒಂದ್ಸಲಿ ನೋಡ್ಕೊಂಡು ಮಾತಾಡ್ಸ್ಕೊಂಡು.
ಮಾತಾಡ್ಸ್ಕೊಂಡು
ನಮ್ಮಪ್ಪ ಚಕ್ಕೆ ಎಲೆ ಕೀಳ್ತಿದ್ದಾರೆ.
ಖುಷಿ ಆಯ್ತು.
ನಮ್ಮಮ್ಮ ತಿಂಡಿ ಕೊಡ್ಸಿಲ್ಲ, ಹತ್ತು ಗಂಟೆ ಆದ್ರೂ ಏನೂ ಕೊಡ್ಸಿಲ್ಲ. ನೋಡಿ ಹೆಂಗೆ ಫೋಟೋ ತೆಗೆಸ್ಕೊಂತಿದ್ದಾರೆ. ಆಫ್ಟರ್ ಲಾಂಗ್ ಟೈಮ್ ನಮ್ಮ ಮಮ್ಮಿ ಇಷ್ಟು ಹ್ಯಾಪಿ ಆಗಿರೋದು ನೋಡ್ತಾ ಇರೋದು ನಾನು. ಎಲ್ಲ ನನ್ನಿಂದ, ಎಲ್ಲ ನನ್ನಿಂದ ಮಾತ್ರ.
ಮತ್ತೆ ಖುಷಿ ಆಯ್ತು.
ಕಲರು ಅಲ್ಲಿ ಗೂಡಲ್ಲಿ ಒಂದಿತ್ತು ನೋಡಲ್ಲಿ, ಅದ್ರೊಳಗೆ ಮಕ ಕಾಣ್ತೈತೆ, ಕಾಣ್ತೈತಾ ನೋಡಲ್ಲಿ, ಅಲ್ಲಿ ಎದುರುಗಡೆ
ಇಲ್ಲಿ ಬೇಬಿ ಇದೆ, ಸ್ಮಾಲ್ ಬೇಬಿ.
ನೋಡ್ತಾ ಐತೆ. ಹ್ಮ್,
ಕಾಣೋಣ ಮನೆಗೆ ಅಮ್ಮಮ್ಮಗೆ.
ಎಷ್ಟು ಚೆನ್ನಾಗಿ ಕಾಣ್ತೈತೆ.
ಈ ಒಂದು ಸೀನಲ್ಲಿ ಚಿಕ್ಕಮಂಗ್ಳೂರು ಕಡೆ ಹೋಗೋದೇ ತುಂಬ ಖುಷಿ. ಅದರಲ್ಲೂ ಕಾಫಿ ಎಸ್ಟೇಟ್ ಮಧ್ಯದಲ್ಲಿ ಹೋಗೋದು ಇನ್ನೂ ತುಂಬ ಖುಷಿ. ನಾವು ಹೋಗಿದ್ದು ಎರಡೇ ದಿನ ಆದ್ರೂ ಹೋಗಿ ಬಂದಿದ್ದು ಒಂದು ಸ್ವಲ್ಪನೂ ನಮಗೆ ಗೊತ್ತಾಗಿಲ್ಲ, ಅಷ್ಟು ಸ್ಟ್ರೆಸ್ ಫ್ರೀ ಆಗಿದ್ದೆ. ಹಾಗೆಯೇ as a independent woman we have a lots of lots of lots of things, but ಈ ಒಂದು ವೆಕೇಷನ್ ನನಗೆ ತುಂಬ ಖುಷಿ ಕೊಟ್ಟಿದೆ. ಸೊ ಅಮ್ಮ, ನನ್ಗೆ ಯಾಕೆ ಅನು ಅಂತ ಕರೀತಾರೆ?
ನಾನು ಅಂತ ನಾವು ಈಗ ಹೊರನಾಡಿಗೆ ಬಂದಿದ್ದೀವಲ್ಲ, ಅನ್ನಪೂರ್ಣೇಶ್ವರಿ ಅಷ್ಟೇ.
ಕರೀತಾರೆ ಹ್ಞೂ
ನಾನು ನಾನು ತುಂಬ ಪೂಜೆ ಮಾಡ್ತಾ ಇದ್ದೆ ಅನ್ನಪೂರ್ಣೇಶ್ವರಿನ.
ಹ್ಞೂ ಹ್ಞೂ
ಆವಾಗ ಡಿಲ್ವರಿ ನೀನು ಹುಟ್ಬೇಕಾದ್ರೆ ಡಿಲ್ವರಿ ಸ್ವಲ್ಪ ಕಷ್ಟ ಆಯಿತು.
ಹ್ಞೂ
ಆವಾಗ ಡಾಕ್ಟ್ರ್ ಹೇಳಿದ್ರು, ನಿಮ್ಗೆ ಇಷ್ಟವಾಗಿ ದೇವ್ರು ಯಾರನ್ನ ನೆನೆಸ್ಕೊಂಡು ಅಂತ. ಆವಾಗ ನಾನು ಅನ್ನಪೂರ್ಣೇಶ್ವರಿ ಅಮ್ಮ ಅಂತ ನೆನೆಸ್ಕೊಂಡಾಗ ನೀನು ಹುಟ್ಟೆ, ಅದಕ್ಕೆ ನಿನಗೆ ಅನು ಅಂತ ಹೆಸರಿಟ್ಟಿದ್ದು.
ಹ್ಞೂ ಎಷ್ಟಿಟ್ಟಿದ್ದು?
ಮತ್ತು ನಮ್ಮ ಫ್ಯಾಮಿಲಿ ಎಲ್ಲರೂ ಅನು ಅಂತಾನೆ ಗೊತ್ತು. ಅದನ್ನ ಸ್ಕೂಲ್ ನೇಮ್ ರುಚಿಕಾ, ಆದ್ದರಿಂದ ಸ್ಕೂಲು ನಿಂದು ಇವಾಗೆಲ್ಲ ರುಚಿತಾ ಅಂತ, ಅಂದರೆ ರುಚಿತಾ ಅಂತ ಬಂದಿದ್ದು.
ಹ್ಞೂ
ಅನು ಅಂತ ನಾವೆಲ್ಲರೂ ಹೋಗೋದು. ಅನ್ನಪೂರ್ಣೇಶ್ವರಿ ಹೆಸ್ರನ್ನೇ ನಾನು ಅನು ಅಂತ ಹೋಗೋದು.
ನಡ್ಕೊಂಡು ಹೋಗ್ತಿದೀವಲ್ಲ ಪಾಪ, ಭಾರಿ ಸುಸ್ತಾಗ್ಬಿಟ್ಟಿದೆ ನಮ್ಮಮ್ಮ, ಅದಕ್ಕೆ ಕೇಳಿಸ್ತಾ ಇಲ್ಲ ನಿಮ್ಗೆ.
ಸುಸ್ತು ದಪ್ಪ ಆಗ್ಬಿಟ್ಟೆ, ಬೆಟ್ಟ ಹತ್ತಕ್ಕಾಗಲ್ಲ.
ಸೊ ತುಂಬ ಜನ ಫಾಲೋವರ್ಸ್ಗೆ ನನಗೆ ಗೊತ್ತಿರಲಿಲ್ಲ ನಾನು ನಾನು ಅಂತ ಕರೀತಾರೆ ಅಂತ. ಆ್ಯಕ್ಚುಲ್ ವರ್ಜಿನ್ ಒರ್ಜಿನಲ್ ನೇಮ್ ಬಂದು ಅನು ಅಂತಲೇ. ನಾವು ಹೋಗಿದ್ದ ದಿನ ಲಕ್ಷ ದೀಪೋತ್ಸವ ಇತ್ತು. ಸೊ ನಮಗೆ ಗೊತ್ತೂ ಇರಲಿಲ್ಲ ಅದು. ನಾವು ಅನ್ಪ್ಲ್ಯಾನ್ಡಾಗಿ ನಾನು ಹೇಳಿದ್ದು ಮಮ್ಮಿಗೆ ಈ ಥರ ಹೊರ್ನಾಡ್ಗೆ ಹೋಗೋಣ ಅಂತ.
ಮೇರೆ ಕೋ ಕಾಫಿ ಚಾಹಿಯೆ ಪಾಪ. ನಿನ್ನ ಮೊಮ್ಮಗ್ಳಿಗೆ ಏನು ಬೇಕು ಕೇಳಿ.
ಅದು ಫುಲ್ ಕಂಪ್ಲೀಟ್ಲಿ ಅನ್ಪ್ಲ್ಯಾನ್ಡ್. ಏನಂತ ಹೇಳಿದ್ರೆ ಮಂಡೇ ಈವ್ನಿಂಗ್ ಹೇಳಿದ್ದು, ಹಾಗೆ ನೆಕ್ಸ್ಟ್ ಡೇ ಹೊರಟಿದ್ದು.
ಮತ್ತೆ ಕಾಫಿ, ಹಾರ್ಲಿಕ್ಸ್.
ಸೊ ದೇವಸ್ಥಾನದ ಒಳಗಡೆನೆ ನಾವು ಏನದು ಈವ್ನಿಂಗ್ ಸ್ನ್ಯಾಕ್ಸ್ನ ತಿಂದ್ಕೊಂಡು ದೇವಸ್ಥಾನದಲ್ಲಿ ತುಂಬ ಪ್ರೋಗ್ರಾಮ್ಸ್ ನಡೀತಾ ಇತ್ತು. ಕಾರ್ತಿಕ ಮಾಸ ಬೇರೆ, ಲಕ್ಷ ದೀಪೋತ್ಸವ. ನಾನು ಗೊತ್ತೇ ಇರಲಿಲ್ಲ ಅಲ್ಲಿ ಹೋಗೋವರೆಗೂ. ರಾತ್ರಿ ಒನ್ ಓ ಕ್ಲಾಕ್ವರೆಗೂ ತುಂಬ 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 ಅಲ್ಲಿ ಪ್ರೋಗ್ರಾಮ್ಸ್ ನಡೀತಾನೆ ಇತ್ತು. I am so blessed. ಗೊತ್ತಿಲ್ದಲೇ ಇಷ್ಟು ಒಳ್ಳೆ ದರ್ಶನ ಆಯಿತು. ದರ್ಶನ ಅಂತೂ ತುಂಬ ಬೇಗ ಆಯಿತು. ದೇವ್ರನ್ನ ತುಂಬ ಹತ್ರದಿಂದ ಫಸ್ಟ್ ಟೈಮ್ ನಾನು ನೋಡಿದ್ದು. ಯಾಕೆ ಅಂದರೆ ಮಮ್ಮಿ ಸೇವೆ ಮಾಡಿಸಿದ್ರು, ಅದಕ್ಕೋಸ್ಕರ ಗರ್ಭಗುಡಿ ಹತ್ರನೇ ನಮ್ಮನ್ನ ಬಿಟ್ಟಿದ್ರು, ಅಂದರೆ ನಮ್ಮ ಫ್ಯಾಮಿಲಿನ. ಸಿಕ್ಕಾಪಟ್ಟೆ ತುಂಬ ಖುಷಿ ಆಯಿತು. ಐಸಿರಿದು ಹರಕೆ ಬೇರೆ ಇತ್ತು. ಸೊ ಮಮ್ಮಿ ಅದಕ್ಕೆ ಸೇವೆ ಮಾಡಿಸಿರೋದ್ರಿಂದ ತುಂಬ ಹತ್ರ ಹೋಗಿ ನಾವು ದೇವ್ರನ್ನ ನೋಡಿದ್ವಿ. ನನಗೆ ಕ್ಯಾಪ್ಚರ್ ಮಾಡೋದಕ್ಕಾಗಿಲ್ಲ, because phone ಯಾರಿಗೂ ಒಳಗಡೆ ಅಲೋ ಮಾಡೋದಕ್ಕೆ ಬಿಟ್ಟಿರಲಿಲ್ಲ ಅವರು. But Horanadu is a very peaceful place. ಅದು ಎಷ್ಟು ಜನ ಅಂದ್ಕೊತಿರ್ತಾರೋ ಹೋಗಬೇಕು ಅಂತ, ಬಟ್ ಈ ಟೈಮಲ್ಲಿ ಬನ್ನಿ, ನಿಮಗೆ ತುಂಬ ಖುಷಿ ಆಗುತ್ತೆ. Part one of Sringeri you must watch. ಮಗುಗೆ ಅಕ್ಷರಾಭ್ಯಾಸ ಯಾವ ಥರ ಆಯಿತು ಅಂತ. ಈವ್ನಿಂಗ್ ಆಲ್ಮೋಸ್ಟ್ ನೈಟ್ ಟೆನ್ ತರ್ಟಿಗೆ ಲಕ್ಷ ದೀಪೋತ್ಸವ ಸ್ಟಾರ್ಟ್ ಮಾಡಿದ್ದು. ಅಂಟಿಲ್ ಟೂ ಓ ಕ್ಲಾಕ್ವರೆಗೂ ತುಂಬ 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 ದರ್ಶನ ತುಂಬ ಚೆನ್ನಾಗಾಯಿತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.